ಈ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅಂತ ಇದೆಯಲ್ಲ, ಇದು ಒಂದು ಸಮುದ್ರದ ಆಲ್ಗೆಲಿ ಇರುತ್ತೆ ಜಾಸ್ತಿ. ಮೀನುಗಳು ಅದನ್ನು ತಿನ್ನುತ್ತೆ. ಈ ಸಣ್ಣ ಮೀನು ಏನು ಮಾಡುತ್ತೆ, ಆಲ್ಗೆನ ತಿನ್ನುತ್ತೆ. ನಾವು ಮೀನು ತಿನ್ನಲ್ಲಪ್ಪ, ನಾವೇನು ಮಾಡೋದು, ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಬೇಕು ಅಂತಂದರೆ ಬೇಕಾದಷ್ಟು ವೆರೈಟಿ ಆಫ್ ಪ್ಲ್ಯಾಂಟ್ಸ್ಗಳಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇದೆ.
ರೊಟ್ಟಿ ಜೊತೆಗೆ ಅಗಸೆ ಚಟ್ನಿ, ಮೊಸರು, it was almost like mandatory ಒಂಥರ.
ಚಿಯಾ ಸೀಡ್ ತುಂಬ ಒಳ್ಳೆಯದಪ್ಪ ಅಂತೇಳಿ ಹತ್ತು ಸ್ಪೂನ್ನ ನಾವು ಹಾಕ್ಕೊಂಡು ತಗೊಳ್ತಾ ಬಂದರೆ, ಈಗ ಚಳಿಗಾಲದಲ್ಲಿ ತುಂಬ ಜನ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಮರಣ ಹೊಂದ್ತಾರೆ. ಡೆಡ್ಲಿ ಡಿಸೆಂಬರ್ ಅಂತಲೇ ನಾವು ಅಂತೀವಿ. ಕಾರಣ ಏನಂದರೆ ವಾರ್ಮ್ ಬ್ಲಡೆಡ್ ಆ್ಯನಿಮಲ್ಸ್ ಅಂತ ಅಂತೀವಿ. ಅಂದರೆ ಹೊರಗಡೆ ಟೆಂಪ್ರೇಚರು ಎಷ್ಟೇ ಇರಲಿ, ಹೊರಗಡೆ ಝೀರೋ ಇದ್ದರೂ ನಮ್ಮದು ತರ್ಟಿ ಸೆವೆನೇ ಇರುತ್ತೆ, ಹೊರಗಡೆ ಫಾರ್ಟಿ ಸೆವೆನ್ ಟೆಂಪ್ರೇಚರ್ ಇದ್ದರೂ ನಮ್ಮದು ತರ್ಟಿ ಸೆವೆನೇ ಇರುತ್ತೆ. ನಾವು ಮಲಗಿದಾಗ ನಮ್ಮ ಲಿಂಫ್ಯಾಟಿಕ್ ಸಿಸ್ಟಮ್ ಇದೆಯಲ್ಲ, ಅದು ಆ ವಿಷಗಳನ್ನು ತೆಗೆಯುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ FamilyDoctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. FamilyDoctor ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರು, chairperson of department of genetics and genomics, University of Mysuru. Madam, welcome to the show. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ. ಸೊ ನಾವು ಇವತ್ತು ಒಂದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ನಾನು ಕೇಳಬೇಕು ಅನ್ಕೊಂಡೆ. ಅದೇನೆಂದರೆ, ನಮ್ಮ ದೇಹ ಮತ್ತು ನಮ್ಮ ಮೆದುಳು, ಅಂದರೆ ನಮ್ಮ ಮಾನಸಿಕ ಆರೋಗ್ಯ ಮತ್ತು ನಮ್ಮ ದೈಹಿಕ ಆರೋಗ್ಯ ಅಂತ ಅನ್ಕೋಬೋದು ನಾವು. ಇದೆರಡೂ ಚೆನ್ನಾಗಿರಬೇಕು ಅಂದರೆ ನಮಗೆ ಕೆಲವೊಂದ್ಸಲ ನಾನು ಇಂಟರ್ನೆಟಲ್ಲಿ ನೋಡ್ತಿರ್ಬೇಕಾದ್ರೆ ಕೆಲವೊಂದು ಮ್ಯಾಜಿಕ್ ಫುಡ್ಗಳಂತ ಕೆಲವೊಂದು ಹೇಳಿರೋದು ನೋಡಿದ್ದೀನಿ ನಾನು. ಬಟ್ ನಮ್ಮೆಲ್ಲರಿಗೂ ಅರ್ಥ ಆಗೋ ಥರ ನಮಗದು ಗೊತ್ತಾಗಲ್ಲ ಕೆಲವೊಂದ್ಸಲ. ನಮ್ಮ ಮೆದುಳಿನ ಆರೋಗ್ಯ ಮತ್ತು ನಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿರುವಂಥ ಯಾವುದಾದ್ರೂ ಫುಡ್ ಇದೆಯಾ ಅನ್ನೋದೊಂದು ಪ್ರಶ್ನೆ. ಎರಡನೇದರ ಜೊತೆಗೆ ಸೇರ್ಕೊಂಡಿರೋಂಥ ಇನ್ನೊಂದು ಪ್ರಶ್ನೆ ಏನಂದರೆ, ಈಗ ನಾವು ತಿನ್ನೋದು ತಿಂದಿರ್ತೀವಿ, ಕೆಲವು ಸಲ ತಿನ್ನಬಾರ್ದ ಜಂಕ್ ಫುಡ್ಗಳನ್ನ ಕೂಡ ನಾವು ತಿಂತೀವಿ ನಮ್ಗೆ ಗೊತ್ತಿಲ್ಲದಂಗೆ. ನಿನ್ನೆ ನಾನು ಪ್ಲಮ್ ಕೇಕ್ ತಿಂದೆ ಫಾರ್ ಎಕ್ಸಾಂಪಲ್, ನನ್ನ ಮಗ ಪಿಜ್ಜಾ ತರಿಸ್ತಾನೆ, ಆ ಥರ ಬರ್ಗರ್ಗಳನ್ನ ತಿಂತಾರೆ, ಅಥವಾ ಸಾಫ್ಟ್ ಡ್ರಿಂಕ್ಗಳನ್ನ ಕುಡಿತೀವಿ, ಅವ್ರು ಕುಡಿತಿರ್ತಾರೆ, ನಾವು ಒಂದು ಸ್ವಲ್ಪ ಕುಡಿತೀವಿ, ಅದು ಜೊತೆಗೆ ಏನೋ ಮಾಡಿಬಿಡ್ತೀವಿ. ಸೊ ಆ ಥರದ್ದೆಲ್ಲ ಇರುತ್ತೆ. ಸೊ ಹೀಗಿರಬೇಕಾದ್ರೆ ಈ ಥರ ಏನು ನಾವು ಜಂಕ್ ಫುಡ್ಗಳನ್ನ ತಿಂದಿರ್ತೀವಿ, ವಿಷಯುಕ್ತ ಪದಾರ್ಥಗಳನ್ನ ತಿಂದಿರ್ತೀವಿ, ಅದರ ಒಂದು ಪರಿಣಾಮವನ್ನು ಕಡಿಮೆ ಮಾಡೋದು ಕೆಲಸ ಮಾಡುವಂಥ ಆಹಾರ ಪದಾರ್ಥ ಯಾವುದಾದ್ರೂ ಇದೆಯಾ? ಮತ್ತು ನಮ್ಮ ದೇಹ ಮತ್ತು ನಮ್ಮ ಮನ ಮನಸ್ಸು ಮತ್ತು ದೇಹವನ್ನು ಚೆನ್ನಾಗಿರುವಂಥದ್ದು ಏನು ಮ್ಯಾಜಿಕ್ ಫುಡ್ ಅಂತ ಕೇಳ ಕೇಳಬಹುದಾ? ಆ ಥರದ್ದು ಇದೆಯಾ?
ಖಂಡಿತ ಇದೆ ಸರ್. ನಾನು ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ನನ್ನ ಹತ್ರ ಒಂದು ಪ್ರಾಜೆಕ್ಟ್ ಇತ್ತು. ಆ ಪ್ರಾಜೆಕ್ಟಲ್ಲಿ ನಾವು ಏನು ಮಾಡಿದ್ವು ಅಂತಂದರೆ, ಬಾರ್ಕ್ ಅಂತ ಇದೆಯಲ್ಲ, ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್, ಅದರದ್ದು ಒಂದು ಪ್ರಾಜೆಕ್ಟನ್ನ ನಾನು ಮಾಡಿದ್ದೆ. ಅದರಲ್ಲಿ ಈಗ ರೇಡಿಯೋ ಪ್ರೊಟೆಕ್ಟಿವ್ ಎಫೆಕ್ಟ್, ಈಗ ರೇಡಿಯೇಷನ್ಗೆ ನಾವು ಎಕ್ಸ್ಪೋಸ್ ಆಗ್ತೀವಲ್ಲ, ಅದರಿಂದ ಪ್ರೊಟೆಕ್ಷನ್ ಕೊಡುವಂಥದ್ದು ಯಾವುದಾದರೂ ಇದೆಯಾ ಅಂತ ನಾನು ನೋಡಿದಾಗ, ನಾನು ಒಂದು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅಂತ ಒಂದು ಫ್ಯಾಟಿ ಆ್ಯಸಿಡ್ ಅದು, ಅದನ್ನು ಬಳಕೆ ಮಾಡಿ ರೇಡಿಯೇಷನ್ನಿಂದ ನಮಗೆ ಏನೂ ತೊಂದರೆ ಆಗದಿದ್ದ ಹಾಗೆ ಪ್ರೊಟೆಕ್ಷನ್ ಮಾಡಬಹುದಾ ಅಂತ ಒಂದು ಅದನ್ನು ಪ್ರಾಜೆಕ್ಟ್ ಮಾಡಿದಾಗ ಅದ್ಭುತವಾದ ನನಗೆ ಒಂದು ಫಲಿತಾಂಶ ಸಿಕ್ತು. ಅದರ ಪ್ರಕಾರ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಬಳಕೆ ನಾವು ಮಾಡ್ತಾ ಬಂದರೆ ನಮಗೆ ರೇಡಿಯೇಷನ್ ಆಗಿರ್ಬೋದು, ಕೆಮಿಕಲ್ಸ್ಗಳಾಗಿರ್ಬೋದು, ಬೇರೆ ಬೇರೆ ಎಲ್ಲದರಿಂದ ನಮಗೆ ದೇಹವನ್ನು ರಕ್ಷಿಸುವಂತಹ ಶಕ್ತಿ ಈ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಗೆ ಇದೆ ಅಂತ ಗೊತ್ತಾಯಿತು.
ಓಕೆ ಓಕೆ
ಹಾಗಾದರೆ ಈ omega three fatty acid source ಏನು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಆ್ಯನಿಮಲ್ ಸೋರ್ಸ್ ನಾವೇನು ಅಂತಂದರೆ ಮೀನುಗಳು. ಅದಕ್ಕೆ ನೋಡಿ ಮಂಗಳೂರಿನವರು ಯಾಕೆ ಅಷ್ಟೊಂದು ಬುದ್ಧಿವಂತರು, ಎಲ್ಲದರಲ್ಲೂ ಮುಂದೆ ಅವರು. ಈಗ ಚಲನಚಿತ್ರರಂಗದಲ್ಲೂ ಅವರದೇನೆ ಶೆಟ್ಟಿ, ಏ ರಾಜ್ ಶೆಟ್ಟಿ, ರಿಷಬ್ ಶೆಟ್ಟಿ ಇವರೇ ಮುಂದೆ ಬರ್ತಾ ಇದ್ದಾರೆ. ಈಗ ನೋಡಿ ಎಲ್ಲ ಕ್ಷೇತ್ರದಲ್ಲೂ ಹೋಟೆಲ್ ಇಂಡಸ್ಟ್ರಿ ಅವರೇನೆ, ಎಲ್ಲದರಲ್ಲೂ. ಯಾಕೆ ಅಂತಂದರೆ ಅವರು ಹೆಚ್ಚಾಗಿ ಸೇವನೆ ಮಾಡೋದು ಮೀನು. ಈ ಮೀನಿನಲ್ಲಿ ಶೆಲ್ ಫಿಶ್ಶು, ಮೀನು, ಈ ಸಮುದ್ರದ್ದು ಎಲ್ಲ ಇದೆಯಲ್ಲ, ಇವುಗಳಲ್ಲಿ ಅತಿಯಾಗಿ ಹೇರಳವಾಗಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇದೆ. ಅದು ಮುಖ್ಯವಾಗಿ ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬ ಅದ್ಭುತವಾದ ಒಂದು ರಾಮಬಾಣ ಔಷಧಿ ಅಂತ ನಾವು ಹೇಳ್ಬೋದು.
ಹೌದಾ?
ಮೀನಿನಲ್ಲಿ ಯಥೇಚ್ಛವಾಗಿರುತ್ತೆ. ಅದಕ್ಕೆ ನೋಡಿ ಈಗ ಬೆಂಗಾಲಿಗಳು ನೀವು ಮೊದಲಿಂದ ನೋಡ್ಬೋದು, ಬೆಂಗಾಲದವರು ಇವಾಗಿನ ಪರಿಸ್ಥಿತಿ ಬೇರೆ. ಆಗ ಸ್ವತಂತ್ರ ಪೂರ್ವದಲ್ಲಿ ಬಂಕಿಮ್ ಚಂದ್ರ ಚಟರ್ಜಿ ಆಗಿರ್ಬೋದು, ರವೀಂದ್ರನಾಥ ಠಾಕೂರ್ ಆಗಿರ್ಬೋದು, ಎಲ್ಲ ಬೆಂಗಾಲಿಗಳು. ಬೆಂಗಾಲಿಗಳು ಅಂತಂದರೆ ಅವರು ಆ ಲಿಟ್ರರಿಲೂ ಮುಂದೆ ಇರ್ತಿದ್ರು, ಎಲ್ಲದರಲ್ಲೂ I ಕ್ಯೂಲಿ ಎಲ್ಲದರಲ್ಲೂ.
ಸಿನಿಮಾದಲ್ಲೂ ಮುಂದೆ ಇರ್ತಿದ್ರು ಆಯ್ಕೆ. ಒಂದು ಕಾಲಕ್ಕೆ ಹೆಂಗಿತ್ತು ಅಂದರೆ, ಬಂಗಾಲ ಇವತ್ತು ಏನು ಯೋಚನೆ ಮಾಡುತ್ತೆ, ಭಾರತ ನಾಳೆ ಅದನ್ನು ಯೋಚನೆ ಮಾಡುತ್ತೆ ಅಂತಿದ್ರು. ಇವತ್ತು ಹೆಂಗಾಗಿದೆ ಅಂದರೆ, ಭಾರತ ಇವತ್ತೇನು ಯೋಚನೆ ಮಾಡುತ್ತೆ, ಬಂಗಾಲ ನಾಡಿದ್ದು ಯೋಚನೆ ಮಾಡುತ್ತೆ ಅನ್ನೋ ಥರ ಆಗಿದೆ ಅಂತ ಹೇಳ್ತಾರೆ.
ಅಮರ್ತ್ಯ ಸೇನು ನೊಬೆಲ್ ಪ್ರೈಸ್ ಎಲ್ಲ ಬಂತು ನೋಡಿ ಅವರಿಗೆ.
ಅಮರ್ತ್ಯ ಸೇನು, ಸತ್ಯಜಿತ್ ರೇ, ರವೀಂದ್ರನಾಥ್ ಟ್ಯಾಗೋರ್,
ಆ ಥರ ಏನಕ್ಕೆ ಅಂತಂದರೆ ಅವರು ಅಲ್ಲಿ ಸಸ್ಯಾಹಾರ ಥರ ಮೀನನ್ನೇ ಬಳಸ್ತಾರೆ. ಅಲ್ಲಿ ನಾನು ಬೇಲೂರು ಮಠ ಇದೆಯಲ್ಲ ನಮ್ಮ ಇದರಲ್ಲಿ ಬೆಂಗಾಲದಲ್ಲಿ ರಾಮಕೃಷ್ಣ ಆಶ್ರಮದಲ್ಲಿ, ಅಲ್ಲಿ ನನಗೆ ಹೇಳಿದ್ರು ಯಾರೋ, ಅಲ್ಲಿ ಪ್ರಸಾದಕ್ಕೆ ಮೀನನ್ನು ಕೊಡ್ತಾರಂತೆ, ಮೀನಿನ ಊಟನ.
ರಾಮಕೃಷ್ಣ, ಹ್ಞೂ ಹ್ಞೂ ಓಕೆ ಓಕೆ.
ಅದು ರಾಮಕೃಷ್ಣ ಪರಮಹಂಸರು ಪೂರ ಸಾತ್ವಿಕ ಆಹಾರ ಸೇವನೆ ಮಾಡುವಂಥ ಬ್ರಾಹ್ಮಣರವರು. ಅಲ್ಲಿ ನನಗೆ ಆಶ್ಚರ್ಯ ಆಯಿತು, ಅದು ಹಿಂಗೆ ಮೀನಿಂದ ಊಟ ಕೊಡ್ತಾರಲ್ಲಿ ಪ್ರಸಾದದ ರೂಪದಲ್ಲಿ ಅಂತಂದರೆ, ಇಲ್ಲ ಇಲ್ಲ ಬೆಂಗಾಲದಲ್ಲಿ ಏನಂತಂದರೆ ಮೀನನ್ನು ಸಸ್ಯಾಹಾರ ಥರ ಅಂತಾರೆ ಅಂತ ಹೇಳಿದ್ರು. ಅದು ಎಷ್ಟು ನಿಜ ಗೊತ್ತಿಲ್ಲ ನನಗೆ, ಬಟ್ ಆ ಥರ ನಾನು ಕೇಳ್ಪಟ್ಟೆ. ಹಾಗಾಗಿ ಈ ಮಂಗಳೂರು ಕಡೆ ಆಗಿರ್ಬೋದು, ಕರಾವಳಿ ಪ್ರದೇಶದವರಾಗಿರ್ಬೋದು, ಬೆಂಗಾಲಿಗಳಾಗ್ಬೋದು, ಹೆಚ್ಚಾಗಿ ಅವರು ಪ್ರತಿನಿತ್ಯ ಮೀನನ್ನು ಸೇವನೆ ಮಾಡ್ತಾರೆ. ಒಂದು ಹೊತ್ತಾದರೆ ಎರಡು ಹೊತ್ತು ಅವ್ರ ಊಟದಲ್ಲಿ ಅದು ಇದ್ದೇ ಇರುತ್ತೆ. ಬೆಳಗ್ಗೆ ತಿಂಡಿ ಏನಾದ್ರು ತಿಂತಾರೆ, ಬಟ್ ಮಧ್ಯಾಹ್ನ ರಾತ್ರಿ ಅವರು ಮೀನಿನ ಊಟ ಇದ್ದೇ ಇರಬೇಕು, ಪ್ರತಿದಿನ ಮಾಡ್ತಾರೆ ಅವರು. ಕುಸ್ಲಕ್ಕಿ ಮೀನು ಮತ್ತು ಕೊಬ್ಬರಿ ಎಣ್ಣೆ ಇಷ್ಟು ಅದ್ಭುತವಾದದ್ದು, ಎಲ್ಲ ನಮ್ಮ ಮೆದುಳಿಗೆ ಪೂರಕವಾದ ಅಂಶಗಳದು. ನಂತರ ಮೀನನ್ನು ಬಿಟ್ಟು
ಈ ಈ ಮೀನು ಮೀನಲ್ಲೇನೋ ನನಗೆ ಸುಮ್ಮನೆ ನನಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲದೆ ಇರ್ಬೋದು, ಆದರೂ ಕೇಳ್ತಾ ಇದ್ದೀನಿ.
ಹೇಳಿ ಹೇಳಿ ನೋಡೋಣ.
ಈಗ ಈಗ ಮೀನು ಅಂತ ಹೋದಾಗ ವೆರೈಟಿ ಮೀನುಗಳಿರ್ತವೆ. ಅವ್ರು ಅವ್ರು ಹೇಳ್ತಾರೆ ಯಾವ್ದು ಬೇಕು ಅಂತ ಹೇಳಿ, ನಾವು ಯಾವುದೋ ಒಂದು ಹೇಳ್ತೀವಿ, ಯಾಕಂದ್ರೆ ನಾವು ಅದನ್ನ ಅದ್ರ ಜೊತೆ ಬೆಳೆದಿಲ್ವಲ್ಲ, ನಮ್ಗೆ ಗೊತ್ತಾಗಲ್ಲ.
ಹೌದು,
ಏನೋ ಪರ್ಟಿಕ್ಯುಲರ್ ಇದೆಯಾ ಅಥವಾ ಮೀನುಗಳು?
ಮೀನುಗಳಲ್ಲಿ ಎಲ್ಲದರಲ್ಲೂ ಇರುತ್ತೆ. ಕಾರಣ ಏನಂತಂದರೆ ಈ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅಂತ ಇದೆಯಲ್ಲ, ಇದು ಒಂದು ಸಮುದ್ರದ ಆಲ್ಗೆಲಿ ಇರುತ್ತೆ ಜಾಸ್ತಿ.
ಮೀನುಗಳು ಅದನ್ನು ತಿನ್ನುತ್ತೆ. ಈ ಸಣ್ಣ ಮೀನು ಏನು ಮಾಡುತ್ತೆ, ಆಲ್ಗೆನ ತಿನ್ನುತ್ತೆ. ದೊಡ್ಡ ಮೀನು ಸಣ್ಣ ಮೀನನ್ನು ತಿನ್ನುತ್ತೆ.
ಓಕೆ ಓಕೆ
ಹಾಗಾಗಿ ಏನಾಗುತ್ತೆ, ಮೀನಿನ ದೇಹದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ತುಂಬ ಜಾಸ್ತಿ ಇರುತ್ತೆ. ಇದು ಒಂದು. ಹಾಗಾದರೆ ನಾವು ಮೀನು ತಿನ್ನಲ್ಲಪ್ಪ, ನಾವೇನು ಮಾಡೋದು, ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಬೇಕು ಅಂತಂದರೆ ಬೇಕಾದಷ್ಟು ವೆರೈಟಿ ಆಫ್ ಪ್ಲ್ಯಾಂಟ್ಸ್ಗಳಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ. ಅದರಲ್ಲೂ ಪ್ರಮುಖವಾಗಿ FlaxSeeds, ಅಗಸೆ ಬೀಜ. ಈಗ ನೋಡಿ, ಅಗಸೆ ಬೀಜದ ಬಗ್ಗೆ ಬಹಳಷ್ಟು ಅದರ ಉಪಯೋಗಗಳು. ಅಗಸೆ ಬೀಜದ ಅದೆಂಥದ್ದು ಪಾನಕ ಅಂತೆ, ಅದನ್ನು ತಿರುವಿ ಹಾಲು ಥರ ಮಾಡಿ ಅದನ್ನು ಒಂದು ಸ್ಮೂದೀಸ್ಗಳೆಲ್ಲ ಮಾಡ್ತಾರಲ್ಲ. ಅಗಸೆ ಬೀಜದಲ್ಲಿ ಯಥೇಚ್ಛವಾಗಿದೆ ನಿಮಗೆ, ಪ್ಲ್ಯಾಂಟಲ್ಲಿ ಯಥೇಚ್ಛವಾಗಿ ಅತಿ ಹೆಚ್ಚು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ.
ಹೌದಾ?
ನಿಮ್ಮ ಊರಿನ ಕಡೆ?
ನಮ್ಮ ಕಡೆ ತುಂಬ ಒಂದು ಗುರಳು ಚಟ್ನಿ, ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಜೊತೆಗೆ ಅಗಸೆ ಚಟ್ನಿ ಇರಲೇಬೇಕು. ಅದ್ರ ಜೊತೆಗೆ ಬೆಳ್ಳುಳ್ಳಿ ಚಟ್ನಿನೂ ಇರುತ್ತೆ ಕೆಲವೊಂದು ಸಲ.
ಹೌದು ಹೌದು
ಬೆಳ್ಳುಳ್ಳಿ ಚಟ್ನಿ ಆವಾಗ ಮಾಡಬೇಕಾಗುತ್ತೆ. ಇದನ್ನೆಲ್ಲ ಮಾಡಿಡುವಂಥದ್ದು. ಇದನ್ನು ತುಂಬ ಬಳಸಿದ್ರು ಇತ್ತೀಚೆಗೆ ನಾವು ಕಡಿಮೆ ಮಾಡಿದ್ದೀವಿ ನನ್ನ ಪ್ರಕಾರ. ಈಗ ನೋಡಿ, ನಮ್ಮ ಮನೇಲೂ ಅಗಸೆ ಚಟ್ನಿ ಇಲ್ಲ, ಬಟ್ ಮುಂಚೆ ನಾವು ರೊಟ್ಟಿ ಜೊತೆಗೆ ಅಗಸೆ ಚಟ್ನಿ, ಮೊಸರು, it was almost like mandatory ಒಂಥರ.
ಹೌದು.
ಸೊ
ನೋಡಿ, ನಮ್ಮ ಹಿರಿಯರಿಗೆ ಅವರೇನು ವಿಜ್ಞಾನಿಗಳಲ್ಲ, ಆದರೆ ಅವರು ನ್ಯಾಚುರಲ್ ವಿಜ್ಞಾನಿಗಳು. ಅವ್ರಿಗೆ ಯಾರು ಸರ್ಟಿಫಿಕೇಟ್ ಕೊಟ್ಟಿಲ್ಲ ನೀವು ಸೈಂಟಿಸ್ಟ್ ಅಂತ. ಆದರೆ ಅಡಿಗೆ ಮನೆಯೇ ಒಂದು ಪ್ರಯೋಗಶಾಲೆ ಥರ ಇತ್ತು. ಅಲ್ಲಿರುವ ಅಜ್ ಅಜ್ಜಿ ಅಮ್ಮನೇ ವಿಜ್ಞಾನಿಗಳವರು. ಅವರಿಗೆ ನೂರಾರು ವರ್ಷದ ಒಂದು ಆ ನಮ್ಮ ಇತಿಹಾಸದಲ್ಲಿ ನೋಡ್ತಾ ಬಂದರೆ ಆ ಒಂದು ಪ್ರಯೋಗಗಳು ಅನುಭವದ ಆಧಾರದ ಮೇಲೆ ಇದು ನಮ್ಮ ಹೃದಯಕ್ಕೆ ಒಳ್ಳೆಯದು, ನಮ್ಮ ಮೆದುಳಿಗೆ ಒಳ್ಳೆಯದು ಅಂತ ಅವರು ನಮಗೆ ಕೊಟ್ಟಿದ್ರು. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ಬಿಡ್ತಾ ಇದ್ದೀವಿ. ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಹೆಚ್ಚಾಗಿರುತ್ತೆ. ಚಿಯಾ ಸೀಡ್ ಅಂತ ಕೇಳಿರ್ಬೋದು ನೀವು, ಚಿಯಾ ಸೀಡಲ್ಲಿ ಇದೆ, ಸೋಯಾಬೀನ್ಗಳಲ್ಲಿ ಇದೆ, ಆಮೇಲೆ ಕಡಲೆಕಾಯಲ್ಲಿ ಇದೆ, ಎಳ್ಳಲ್ಲಿ ಇದೆ. ಅಂದರೆ ಪ್ರಮಾಣ ಸ್ವಲ್ಪ ಕಮ್ಮಿ. ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಅತಿ ಹೆಚ್ಚಾಗಿರೋದು. ಹೆಂಪನ್ನು ಕೆನೋಲಾ ಅಂತ ಅಂತೀವಲ್ಲ, ಈಗ ನೋಡಿ ಕೆಲವೊಂದು ಸೀಡ್ಸ್ಗಳಿರುತ್ತೆ. ಮೊದಲೆಲ್ಲ ಬೇಜಾರಾದಾಗ ಈ ಚಾಕ್ಲೇಟು, ಬಿಸ್ಕೆಟು ಇವೆಲ್ಲ ಇರ್ತಿರ್ಲಿಲ್ಲ ಅವಾಗ. ಅವಾಗ ಏನಂದರೆ ನಿಂಬೆ, ಪೆಪ್ಪರ್ಮೆಂಟು ಅಂಥವೆಲ್ಲ ಇರೋದು. ಅದು ತುಂಬ ಯಾವಾಗಲೂ ಅಪರೂಪಕ್ಕೆ. ಯಾವಾಗಲೂ ಏನಾದ್ರು ಬಾಯಿ ಆಡಿಸ್ಬೇಕು ಅಂತಂದರೆ ಕುಂಬಳಕಾಯಿ ಬೀಜ, ಕುಂಬಳಕಾಯಿ ಬೀಜಗಳಿರೋದು, ಅದನ್ನು ಬಿಡಿಸ್ಕೊಂಡು ತಿನ್ನೋದು, ಅದನ್ನು ಸುಟ್ಕೊಂಡು ಅದನ್ನು ತಿನ್ನೋರು.
ಹುಣಸೆಹಣ್ಣಿನ ಬೀಜನೂ ಕೊಡ್ತಿದ್ರು ಸುಟ್ಟು. ಹ್ಞೂ
ಆಮೇಲೆ ಸನ್ಫ್ಲವರ್, ಸೂರ್ಯಕಾಂತಿ ಬೀಜಗಳು, ಕುಂಬಳಕಾಯಿ ಬೀಜ, ಆಮೇಲೆ ಬೇರೆ ಬೇರೆದು ಇದೆ ನೋಡಿ, ಈ ಕುಂಬಳಕಾಯಿ ಥರದ್ದೇನೆ ಅದು ಸಿದ್ದೋಟ ಅಂತ ಬರುತ್ತೆ, ಅದ್ರ ಬೀಜಗಳು, ಈ ಥರದ್ದೆಲ್ಲ ಬೀಜಗಳನ್ನು ಹುರ್ಕೊಂಡು ಅಥವಾ ಅದನ್ನು ಬಿಡಿಸ್ಕೊಂಡು ತಿಂತಾಯಿದ್ವು. ಇವುಗಳೆಲ್ಲದೂ ಬಯೋಟಿನೇಟೆಡ್ ರಿಚ್. ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಮ್ಮ ಮೆದುಳಿಗೆ ಬೇಕಾದಂಥ ಎಲ್ಲ ಏನೇನು ಪೌಷ್ಟಿಕಾಂಶಗಳು ಬೇಕು ಇದೆಲ್ಲ ಈ ಬೀಜಗಳಲ್ಲಿದೆ. ಅದರಲ್ಲೂ ಮುಖ್ಯವಾಗಿ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಚಿಯಾ ಸೀಡಲ್ಲಿ omega three fatty acid, ಅದೇ ಅಗಸೆ ಬೀಜ ಯಥೇಚ್ಛವಾಗಿದೆ.
FlaxSeeds ಅಂದರೆ ಏನು ಆ್ಯಕ್ಚುಲಿ? ಅಗಸೆ ಬೀಜ. ಓಕೆ ಓಕೆ.
ಇದರ ಹೊರತಾಗಿ ಆಲ್ಗೆ ಅಂತ ಹೇಳಿದೆ ನಾನು, ಸಮುದ್ರದಲ್ಲಿರುವ ಆಲ್ಗೆ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡು ಹೇರಳವಾಗಿರುತ್ತೆ. ಹಾಗಾಗಿ ಮೀನುಗಳ ಸೇವನೆ, ಆಲ್ಗೆಗಳ ಸೇವನೆ, ಚೈನಾದಲ್ಲಿ ಆಲ್ಗೆನ ಬಹಳಷ್ಟು ಬಳಕೆ ಮಾಡ್ತಾಯಿದ್ರು, ನಾನು ನೋಡಿದ್ದೆ. ಈ ಸೂಪ್ಗಳಲ್ಲಿ ಅದನ್ನು ಕಂಡು ಕುಡಿಯೋಂಥದ್ದು ಅದೆಲ್ಲ ಮಾಡ್ತಾಯಿದ್ರು. ಅದರ ಜೊತೆಗೆ ಈ FlaxSeeds ಎಲ್ಲ ಹೇಳಿದ್ನಲ್ಲ, ಪ್ಲ್ಯಾಂಟ್ ಸೋರ್ಸಸ್ಸು, ಇವುಗಳನ್ನು ನಾವು ಸತತವಾಗಿ ಬಳಕೆ ಮಾಡ್ತಾ ಬಂದರೆ ನಮ್ಮ ಮೆದುಳಿಗೆ ಮತ್ತು ಹೃದಯಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಮೊದಲನೇದಾಗಿ ಯಾವ ರೀತಿ ಈ ಒಂದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಕೆಲಸ ಮಾಡುತ್ತೆ ಅಂತ ನಾವು ನೋಡೋದಾದರೆ, ನಮ್ಮ ಮೆದುಳಿನ ನ್ಯೂರಾನ್ಸ್ ಅಥವಾ ನರಕೋಶ ಇದೆಯಲ್ಲ, ಅದರ ಪ್ಲಾಸ್ಮಾ ಮೆಂಬ್ರೇನ್ ಅಂತ ಕರಿತೀವಿ. ಪ್ರತಿಯೊಂದು ಜೀವಕೋಶದ ಮೇಲೆ ಒಂದು ಕವಚ ಇರುತ್ತೆ, ಮೆಂಬ್ರೇನು. ಅದು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಅನ್ಬೇಕಾದ್ರೆ ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡು ಬೇಕು. ಯಾವಾಗ ನಾವು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ನ ಚೆನ್ನಾಗಿ ಸೇವನೆ ಮಾಡ್ತಾ ಬರ್ತೀವಿ, ಅಂತಹ ಸಂದರ್ಭದಲ್ಲಿ ಈ ನರಕೋಶ ಇದೆಯಲ್ಲ, ಅದ್ರ ಒಳಗಡೆ ಕ್ಯಾಲ್ಶಿಯಂ ಇನ್ಫ್ಲೆಕ್ಸ್ ಅಂತ ಹೋಗುತ್ತೆ. ಕ್ಯಾಲ್ಶಿಯಂಗಳು ಒಳಗಡೆ ಹೋಗೋದು, ಹೊರ ಬರೋದು. ಇದರಿಂದ ಏನಾಗುತ್ತೆ, ಈ ಸಿನಾಪ್ಸಿಸ್ ಅಂತ ಆಗುತ್ತೆ. ಒಂದು ನರಕೋಶಕ್ಕೂ ಇನ್ನೊಂದು ನರಕೋಶಕ್ಕೂ ಆ ಒಂದು ಏನು ಒಂದು ಸ್ಟಿಮ್ಯುಲೇಷನ್ ಅಂತ ಅಂತೀವಿ, ಆ ನಮ್ಮ ಒಂದು ಇದು, ಅದು ಪಾಸನ ಆಗಬೇಕು ಅಂತಂದರೆ ಇದು ಸರಿಯಾಗಿ ಆಗಬೇಕು. ಅಂದರೆ ನಾವು ಪ್ರತಿಕ್ರಿಯೆ ಮಾಡ್ತೀವಲ್ಲ, ಅಂದರೆ ನಮ್ಮ ಮೆದುಳು ಶಾರ್ಪ್ ಆಗಿರುತ್ತೆ ಅಂತ ನಾವು ಹೇಳ್ತೀವಿ ನೋಡಿ. ಯಾವಾಗ ಅಂತಂದರೆ ಪ್ರತಿಕ್ರಿಯೆ ಚೆನ್ನಾಗಿ ಮಾಡಿದಾಗ ಶಾರ್ಪ್ ಅಂತ ನಾವು ಅನ್ಕೊಂತೀವಿ. ಅದು ಯಾವಾಗ ಆಗುತ್ತೆ ಅಂದರೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಸೇವನೆ ಮಾಡಿದಾಗ ಕ್ಯಾಲ್ಶಿಯಂ ಇನ್ಫ್ಲಕ್ಸು ಚೆನ್ನಾಗಿರುತ್ತೆ, ಆಮೇಲೆ ಅದ್ರದ್ದು ರೀಮಾಡ್ಲಿಂಗ್ ಆಗುತ್ತೆ ಆ ಮೇಲಿನ ಪ್ಲಾಸ್ಮಾ ಮೆಂಬ್ರೇನ್ ಇದೆಯಲ್ಲ. ಹಾಗಾಗಿ ಅಂತಹ ವ್ಯಕ್ತಿಗಳು ತುಂಬ ಚುರುಕಾಗಿರ್ತಾರೆ, ಬೇಗ ರಿಸೀವ್ ಮಾಡೋದು ಅಥವಾ ಬೇಗ ಪ್ರತಿಕ್ರಿಯೆ ಕೊಡೋ ಅಂಥದ್ದು, ಯೋಚನೆ ಮಾಡುವ ಶಕ್ತಿ, ಇದೆಲ್ಲ ಏನಿದೆ ಇದು ಅದ್ಭುತವಾಗಿ ಕೆಲಸ ಮಾಡ್ತಾ ಬರುತ್ತೆ. ಎರಡನೇದಾಗಿ ನಮ್ಮ ದೇಹದಲ್ಲಿ ಅದು ಮೆದುಳಿನಲ್ಲಿ ಉಂಟಾಗುವ ಇನ್ಫ್ಲಮೇಷನ್, ಮೆದುಳಿನಲ್ಲೂ ಬೇಕಾದಷ್ಟು ಮೆದುಳಿನಲ್ಲಿರುವ ನರಕೋಶಗಳಿದೆಯಲ್ಲ, ಅಲ್ಲಿ ಇನ್ಫ್ಲಮೇಷನ್ನು ಸಹ ಕೆಲವೊಂದು ಸಂದರ್ಭದಲ್ಲಿ ಆಗುವ ಸಾಧ್ಯತೆ ಇದೆ. ಇನ್ಫ್ಲಮೇಷನ್ ಅಂದರೆ ಉರಿಯೂತ. ಈಗ ನೋಡಿ, ನಮ್ಮ ಕರುಳಿನಲ್ಲಿ ಆ ಉರಿಯೂತ ಉಂಟಾದಾಗ ಏನಾಗುತ್ತೆ ಅಂದರೆ ನಮಗೆ ಅಜೀರ್ಣ ಆಗುತ್ತೆ, ಆಹಾರ ಸೇವನೆ ಸರಿಯಾಗಿ ಮಾಡೋಕ್ಕಾಗಲ್ಲ. ಅದು ಕಮ್ಮಿ ಆದಾಗ ನಾವು ಚೆನ್ನಾಗಿರ್ತೀವಿ. ಈ ಇನ್ಫ್ಲಮೇಷನ್ ಅನ್ನೋದು ಒಂಥರ ಅದು ಒಳ್ಳೆಯದಲ್ಲ ದೇಹಕ್ಕೆ, ಅದರಿಂದ ನಾನಾ ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ಈ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡಲ್ಲಿರುವ ಪ್ರೊಟೆಕ್ಟಿನ್ ಅಂತ ಒಂದಿದೆ, ಆಮೇಲೆ ರಿಸಾಲ್ವಿನ್ ಅಂತ ಒಂದಿದೆ, ಮ್ಯಾಸರಿನ್ ಅಂತ ಕೆಲವೊಂದು ಪ್ರಾಪರ್ಟಿ ಇದೆ, ಅದು ಕೆಮಿಕಲ್ಗಳಿದೆ. ಇವುಗಳು ಇದರಲ್ಲಿ ಮೂರು ಥರದ್ದಿದೆ. ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅಂದರೆ D H A, E P A, A L A ಅಂತ ಮೂರು ಮೂರು ಬೇರೆ ಬೇರೆ, ಅದರದ್ದು ಕೆಮಿಕಲ್ ಸ್ಟ್ರಕ್ಚರ್ ವೈಸು ಸ್ವಲ್ಪ ಬೇರೆ ಇರುತ್ತೆ. ಮತ್ತು ಕೆಲವೊಂದು ಈ ಮೀನುಗಳಲ್ಲಿ ಮತ್ತು ಆಲ್ಗೆಲಿ ಎ ಎಲ್ ಎ ಅಂತ ಇರುತ್ತೆ, ಆಲ್ಗೆಲಿ, ಮೀನುಗಳಲ್ಲಿ E P A D H A ಅಂತಿದೆ, ಪ್ಲ್ಯಾಂಟ್ಗಳಲ್ಲಿ E P A D H A ಅಂತ ಅದರದ್ದು ಕೆಮಿಕಲ್ ಫಾರ್ಮುಲಾ ಅದು. ಈ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ನ ನಾವು ಯಾವಾಗ ಸೇವನೆ ಮಾಡ್ತೀವಿ, ಅದೇನು ಮಾಡುತ್ತೆ ಅಂದರೆ ಮಾಡ್ಯುಲೇಟರ್ ಆಗಿ ಅದು ಆ್ಯಕ್ಟ್ ಮಾಡುತ್ತೆ ಮೆದುಳಿನಲ್ಲಿ. ಇದೇನು ಮಾಡುತ್ತೆ, ಇನ್ಫ್ಲಮೇಷನ್, ಮೆದುಳಿನಲ್ಲಿ ಉಂಟಾಗುವ ಉರಿಯೂತವನ್ನು ತಗ್ಗಿಸುತ್ತೆ. ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸ್ಗಳಂತ ಇದೆ ನಮ್ಮ ದೇಹದಲ್ಲಿ, ಅದೇನು ಮಾಡುತ್ತೆ, ಉರಿಯೂತವನ್ನು ಜಾಸ್ತಿ ಮಾಡೋದು. ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ ಅನ್ನೋದು ಅದನ್ನು ತಗ್ಗಿಸೋಂಥದ್ದು. ಇದೇನು ಮಾಡುತ್ತೆ, ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ದು ಪ್ರೋಟೀನ್ಗಳೇನಿರುತ್ತೆ ಅದನ್ನು ಚೆನ್ನಾಗಿ ಜಾಸ್ತಿ ಬಿಡುಗಡೆ ಮಾಡೋದ್ರಿಂದ ಮೆದುಳಿಗೆ ಯಾವುದೇ ರೀತಿಯ ಕಾಯಿಲೆ ಬರೋದಿಲ್ಲ.
ಮೆದುಳಿಗೆ ಇನ್ಫ್ಲಮೇಷನ್ ಎಲ್ಲ ಆದರೆ ನಮಗೆ ಗೊತ್ತಿರ್ಬೋದು, ಆ ನರಕೋಶಗಳು ನಶಿಸೋಗುತ್ತೆ, ಮರೆಗುಳಿತನ ಬರುತ್ತೆ, ಅಲ್ಝೈಮರ್, ಈ ಥರ ಮೆದುಳಿಗೆ ಸಂಬಂಧಿಸಿದಂತಹ ಬರೀ ಅಷ್ಟೇ ಅಲ್ಲ, ನಾನಾ ರೀತಿಯ ತೊಂದರೆಗಳು ನಮ್ಮ ಆ್ಯಕ್ಟಿವಿಟಿ ಆಗ್ಬೋದು, ಮೆದುಳು ಮಂಕು ಅಂತೀವಲ್ಲ, ಇದೆಲ್ಲ ಉಂಟಾಗೋದು ಇನ್ಫ್ಲಮೇಷನ್ ಉಂಟಾದಾಗ. ಅದು ಆಗದೇ ಇದ್ದ ಹಾಗೆ ತಡೆಗಟ್ಟೋದಕ್ಕೆ ಒಮೆಗಾ ತ್ರೀ ಫ್ಯಾಟಿ ಆಸಿಡು ಬಹಳ ಪ್ರಮುಖವಾದ ಕೆಲಸವನ್ನು ಮಾಡುತ್ತೆ. ಇನ್ನು ಮತ್ತೆ ಬಹಳ ಪ್ರಮುಖವಾಗಿ ಕೆಲವೊಂದು ಜೀನ್ಸ್ಗಳನ್ನು ಇದು ಆ್ಯಕ್ಟಿವೇಟ್ ಮಾಡ್ತಾ ಬರುತ್ತೆ. P P A R gamma ಅಂತ ಇದೆ. ಆ ಜೀನ್ಗಳನ್ನು ಆ್ಯಕ್ಟಿವೇಟ್ ಮಾಡಿದ್ರೆ ಅದು ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರುವಂತಹ ಕೆಲವೊಂದು ದೇಹದ ಕ್ರಿಯೆಗಳೇನಿದೆ ಅದನ್ನು ಮಾಡ್ತಾ ಬರುತ್ತೆ. ಇದರ ಹೊರತಾಗಿ ನಮ್ಮ ಹೃದಯಕ್ಕೆ ಸಂಬಂಧಿಸಿದಂತೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ನ ನಾವು ಸತತವಾಗಿ ಬಳಕೆ ಮಾಡಿದ್ರೆ ನಮ್ಮ ದೇಹದಲ್ಲಿ ಲಿವರಿಂದ ಉತ್ಪಾದನೆಯಾಗುವ ಟ್ರೈಗ್ಲಿಸರೈಡ್ಗಳನ್ನು ಕಮ್ಮಿ ಮಾಡ್ತಾ ಬರುತ್ತೆ. ಈ ಫ್ಯಾಟ್ ಅಂತ ನಾವು ಏನು ಹೇಳ್ತೀವಿ ಅದರದ್ದು ಸೆಕ್ರೇಷನ್ ಜಾಸ್ತಿ ಬಿಡುಗಡೆ ಆಗದಿದ್ದಾಗೆ ಅದನ್ನು ತಗ್ಸುತ್ತೆ. ಇನ್ನೊಂದು ಬಹಳ ಮುಖ್ಯವಾದದ್ದು, ಇದು ಪ್ಲೇಟ್ಲೆಟ್ ಅಂತ ನಮ್ಮ ರಕ್ತದಲ್ಲಿದೆ. ರಕ್ತದಲ್ಲಿ ರೆಡ್ ಬ್ಲಡ್ ಸೆಲ್ಲು, ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಪ್ಲೇಟ್ಲೆಟ್ ಅಂತ ಇದೆ. ಪ್ಲೇಟ್ಲೆಟ್ನ ಕೆಲಸ ಏನು ಅಂತಂದರೆ, ಎಲ್ಲೋ ಗಾಯ ಆಗುತ್ತಲ್ವಾ, ಸ್ವಲ್ಪ ಹೊತ್ತಾದ ಮೇಲೆ ಅದು ನಮ್ಮ ಏನು ರಕ್ತ ಲಾಸ್ ಆಗೋದು ನಿಂತೋಗುತ್ತೆ. ಕಾರಣ ಏನು ಅಂತಂದರೆ ಹೆಪ್ಪುಗಟ್ಟಿರುತ್ತಲ್ಲಿ, ಹೆಪ್ಪುಗಟ್ಟದಾಗ ರಕ್ತ ಲಾಸ್ ಆಗೋದಿಲ್ಲ. ಹೆಪ್ಪುಗಟ್ಟೋದಕ್ಕೆ ಕಾರಣ ಪ್ಲೇಟ್ಲೆಟ್ಸ್ಗಳು. ಇದೇನು ಮಾಡುತ್ತೆ, ಪ್ಲೇಟ್ಲೆಟ್ಟು ಅಗ್ರಿಗೇಟ್ ಆಗದೇ ಇದ್ದ ಹಾಗೆ ತಡೆಯುತ್ತೆ. ಅದಕ್ಕೆ ಹೃದಯಕ್ಕೆ ಇದು ಒಳ್ಳೆಯದು ಅಂತ.
ಅಗ್ರಿಗೇಟ್ ಆಗುತ್ತಂದ್ರೆ
ಅಗ್ರಿಗೇಟ್ ಅಂದರೆ ಗುಂಪು ಗುಂಪಾಗಿ ಇದು ಸೇರ್ಕೊಳ್ಳೋದಿದೆಯಲ್ಲ, ಅದನ್ನು ತಡೆಗಟ್ಟುತ್ತೆ.
ಯಾವುದು? ಪ್ಲಾಸ್ ಇದು ಓಕೆ ಓಕೆ
ಇದು ತಿನ್ನರ್ ಥರ. ಈಗ ನೋಡಿ, ಈಗ ಬ್ಲಡ್ ತಿನ್ನರ್ ಅಂತ ಕೊಡ್ತಾರೆ ನೋಡಿ, ಆಸ್ಪರಿನ್ನು ಅವೆಲ್ಲ ಕೊಡ್ತಾರಲ್ಲ ಬ್ಲಡ್ ತಿನ್ನರು. ಈಗ ಹೃದಯದಲ್ಲಿ ಯಾರಿಗಾದ್ರೂ ಕ್ಲಾಟ್ಸ್ಗಳೆಲ್ಲ ಆಗಿದೆ, ಆಲ್ರೆಡಿ ಒಂದು ಆ್ಯಂಜಿಯೋಗ್ರಾಮು ಆ್ಯಂಜಿಯೋಪ್ಲಾಸ್ಟಿ ಆಯಿತು ಅಂದರೆ ತಿನ್ನರ್ಸ್ನ ಕೊಡ್ತಾರೆ ಅವರು, ಕಂಟಿನ್ಯೂಸ್ ಅದನ್ನು ಕೊಡ್ತಾನೆ ಇರ್ತಾರೆ ಅವರು. ಏಕೆಂದರೆ ಎಲ್ಲೂ ಅದು ಕ್ಲಾಟ್ ಆಗದೇ ಇರೋ ಹಾಗೆ. ಈ omega three fatty acid natural thinner ಥರ ಕೆಲಸ ಮಾಡುತ್ತೆ. ಹೃದಯದಲ್ಲಿ ಎಲ್ಲೂ ಬ್ಲಾಕ್ ಆಗದೇ ಇದ್ದ ಹಾಗೆ, ಈ ಪ್ಲೇಟ್ಲೆಟ್ಗಳು ಎಲ್ಲೂ ಗುಂಪು ಗುಂಪು ಅಗ್ರಿಗೇಟ್ ಆಗದೇ ಇದ್ದ ಹಾಗೆ ತಡೆಗಟ್ಟೋ ಶಕ್ತಿ ಇದೆ. ಅದಕ್ಕೆ ನೋಡಿ, ಒಮೆಗಾ ತ್ರೀ ಫ್ಯಾಟಿ ಆಸಿಡ್ನ ಅತಿಯಾಗಿ ಸೇವನೆಯೂ ಮಾಡಬಾರ್ದು, ಮತ್ತು ಗರ್ಭಿಣಿಯರು ಸೇವನೆ ಮಾಡಬಾರ್ದು. ಇದು ಇದೇನು ಮಾಡುತ್ತೆ ಅಂತಂದರೆ ಅದನ್ನು ನಮ್ಮ ರಕ್ತವನ್ನು ತಿನ್ ಮಾಡಿಬಿಡುತ್ತೆ ಇದು. ಹಾಗಾಗಿ ಗರ್ಭಿಣಿಯರಿಗೂ ಆಮೇಲೆ ನೋಡಿ, ಈಗ ಡೆಲಿವರಿ ಆದಾಗ ಲಾಸ್ ಆಗುತ್ತಲ್ವ, ಬ್ಲಡ್ ಎಲ್ಲ ಲಾಸ್ ಆಗುತ್ತಲ್ಲ, ಅವಾಗ ಹೆವಿ ಬ್ಲೀಡಿಂಗ್ ಆಗ್ಬಿಡ್ಬೋದು. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ಇದನ್ನು ಬೇಡ ಅಂತಂತಾರೆ. ಅದರ್ವೈಸ್ ನಾವೆಲ್ಲ ಎಲ್ಲರೂ ಸೇವನೆ ಮಾಡ್ಬೋದು. ಗರ್ಭಿಣಿಯರು ಇದರ ಸೇವನೆಯನ್ನು ಸ್ವಲ್ಪ ಯಾವುದೇ ಆಗಲಿ ಅದು ಅತಿಯಾಗಬಾರ್ದು, ಒಂದು ಪ್ರಮಾಣದಲ್ಲಿ ಅದನ್ನು ನಾವು ಸೇವನೆ ಮಾಡ್ತಾ ಬರಬೇಕು. ಈಗ ಚಿಯಾ ಸೀಡು ಒಳ್ಳೆಯದು, ಅದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ ಅಂತ ಒಂದು ಹಿಡಿಯಷ್ಟು ಚಿಯಾ ಸೀಡ್ ತಿನ್ನೋಕ್ಕಾಗುತ್ತಾ? ಒಂದು ಸ್ಪೂನ್ ತಗೋಬೇಕು, ಒಂದು ಸ್ಪೂನ್ನ ನೀರಿಗೆ ಹಾಕಿಟ್ಟು ಅದರ ಸೇವನೆ ಮಾಡೋದು. ಅದು ಬಿಟ್ಟು ಚಿಯಾ ಸೀಡ್ ತುಂಬ ಒಳ್ಳೆಯದಪ್ಪ ಅಂತೇಳಿ ಹತ್ತು ಸ್ಪೂನ್ನ ನಾವು ಹಾಕ್ಕೊಂಡು ತಗೊಳ್ತಾ ಬಂದರೆ ಜಾಸ್ತಿ ಆಗುತ್ತೆ ಅದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್. ಯಾವುದೇ ಆಗಲಿ ಜಾಸ್ತಿ ಆಗಬಾರ್ದು ದೇಹದಲ್ಲಿ.
ಅತಿ ಆದರೆ ಅಮೃತ ವಿಷ.
ಈಗ ಗ್ಲೂಕೋಸ್ ನೋಡಿ, ಶಕ್ತಿ ಕೊಡೋ ಅಂಥದ್ದು. ಗ್ಲೂಕೋಸ್ ಜಾಸ್ತಿಯಾಗಿ ರಕ್ತದಲ್ಲಿತ್ತು ಅಂತಂದರೆ ಡಯಾಬಿಟಿಕ್, ಅದು ಗ್ಲೂಕೋಸು ಗ್ಲೈಕೋಜನ ಕನ್ವರ್ಟ್ ಆಗಲೇಬೇಕದು. ಹಾಗಾಗಿ ಇದನ್ನು ಒಂದು ಪ್ರಮಾಣದಲ್ಲಿ ನಾವು ತಗೋಬೇಕು. ಬ್ಲಡ್ನ ತಿನ್ನು ಮಾಡುತ್ತೆ, ಕಾರಣ ಪ್ಲೇಟ್ಲೆಟ್ ಅಗ್ರಿಗೇಟ್ ಆಗದೆ ಇದ್ದಾಗೆ ತಡೆಗಟ್ಟುತ್ತೆ.
ಬಹಳ ಮುಖ್ಯವಾಗಿ ಹೃದಯಕ್ಕೆ ಇದು ಯಾಕೆ ತುಂಬ ಮುಖ್ಯ ಅಂತಂದರೆ, ವ್ಯಾಸೋಡಯಲೇಷನ್, ನಮ್ಮ ಹೃದಯದಲ್ಲಿರುವ ರಕ್ತನಾಳಗಳು ಹಿಗ್ಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಿಗ್ಗದಾಗ ಏನಾಗುತ್ತೆ, ಬ್ಲಡ್ ಫ್ಲೋ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕಾರಣ ಏನಂತಂದರೆ, ನೈಟ್ರಿಕ್ ಆಕ್ಸೈಡ್ ಅಂತ ಒಂದು ಕೆಮಿಕಲ್ ಇದೆ. ನೈಟ್ರಿಕ್ ಆಕ್ಸೈಡನ್ನು ಬಿಡುಗಡೆ ಮಾಡುವಂತಹ ಜೀನ್ಸ್ಗಳನ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಇ ನಾಸ್ ಜೀನ್ ಅಂತ ಒಂದಿದೆ. ಈ ನಾಸ್ ಜೀನ್ನ ಕೆಲಸ ಏನು ಅಂದರೆ ನೈಟ್ರಿಕ್ ಆಕ್ಸೈಡ್ನ ಬಿಡುಗಡೆ ಮಾಡೋದು. ಅದು ಬಿಡುಗಡೆ ಆದಾಗ ವ್ಯಾಸೋ ಡಯಲೇಷನ್ ಅಂತ ಹಿಗ್ಗುತ್ತದು ನಮ್ಮ ರಕ್ತನಾಳಗಳು.
ಓಕೆ
ಈಗ ಚಳಿಗಾಲದಲ್ಲಿ ತುಂಬ ಜನ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಮರಣ ಅಂತಾರೆ, ಡೆಡ್ಲಿ ಡಿಸೆಂಬರ್ ಅಂತಲೇ ನಾವು ಅಂತೀವಿ. ಕಾರಣ ಏನಂದರೆ ವ್ಯಾಸೋ ಕನ್ಸ್ಟ್ರಿಕ್ಷನ್. ಚಳಿಗೆ ಬಾಡಿ ಟೆಂಪರೇಚರ್ನ ಮೇಂಟೈನ್ ಮಾಡೋಕ್ಕೋಸ್ಕರ ದೇಹ ಏನು ಮಾಡುತ್ತೆ, ರಕ್ತನಾಳಗಳನ್ನು ಕುಗ್ಗಿಸ್ಬಿಡುತ್ತೆ. ಆಮೇಲೆ ನಮ್ಮ ರಕ್ತ ತಿಕ್ಕಾಗ್ಬಿಡುತ್ತೆ. ಅಂದರೆ ಇದೆಲ್ಲ ಕಾರಣ ಏನು ಅಂತಂದರೆ ನಮ್ಮ ದೇಹದ ಉಷ್ಣತೆ ಹೊರಗಡೆ ಹೋಗ್ಬಾರ್ದು. ಅದು ರಕ್ತನಾಳ ಹಿಗ್ಗಿದ್ದಾಗ ಜಾಸ್ತಿ ಹೊರಟೋಗುತ್ತದು ಆ ದೇಹದ ಉಷ್ಣತೆ. ಏಕೆಂದರೆ ನಾವು ಒಂದು ಬಿಸಿ ರಕ್ತ ಪ್ರಾಣಿಗಳು ಅಂತ ಅನ್ಬೋದು, ವಾರ್ಮ್ ಬ್ಲಡೆಡ್ ಆ್ಯನಿಮಲ್ಸ್ ಅಂತ ಅಂತೀವಿ.
ಹೌದು
ಅಂದರೆ ಹೊರಗಡೆ ಟೆಂಪ್ರೇಚರು ಎಷ್ಟೇ ಇರಲಿ, ಹೊರಗಡೆ ಝೀರೋ ಇದ್ದರೂ ನಮ್ಮದು ತರ್ಟಿ ಸೆವೆನೇ ಇರುತ್ತೆ, ಹೊರಗಡೆ ಫಾರ್ಟಿ ಸೆವೆನ್ ಟೆಂಪ್ರೇಚರ್ ಇದ್ದರೂ ನಮ್ಮದು ತರ್ಟಿ ಸೆವೆನೇ ಇರುತ್ತೆ. ಆದರೆ ಕೆಲವೊಂದು ಮೀನುಗಳು, ಕಪ್ಪೆಗಳು ಇವುಗಳಲ್ಲೆಲ್ಲ ಏನು ಅಂತಂದರೆ ಹೊರಗಡೆ ಏನು ಟೆಂಪ್ರೇಚರ್ ಇರುತ್ತೆ ಅವು ದೇಹದ ಟೆಂಪ್ರೇಚರು ಅಷ್ಟೇ ಇರುತ್ತೆ. ಹೊರಗಡೆ ಪ್ರಕೃತಿಗೆ ತಕ್ಕಂಗೆ ಅವುಗಳು ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ನಮ್ಮದು ಕಾನ್ಸ್ಟೆಂಟು, ನಮ್ಮದು ಬದಲಾವಣೆ ಆಗೋದಿಲ್ಲ. ಹಾಗಾಗಿ ಇದು ಚಳಿಗಾಲದಲ್ಲಿ ಟೆಂಪ್ರೇಚರ್ ಲಾಸ್ ಆಗಬಾರ್ದು ಅಂತ ಕುಗ್ಗಿಸ್ಬಿಡುತ್ತೆ.
ಓಕೆ
ಇಲ್ಲಿ ನಮಗೆ ಬೇಕಾಗಿರೋದು ಹೃದಯ ಚೆನ್ನಾಗಿರಬೇಕು ಅಂದರೆ ಅದು ವ್ಯಾಸೋ ಡೈಲೇಷನ್, ಹಿಗ್ಗಿರಬೇಕದು. ಅದಕ್ಕೆ ಒಮೆಗಾ ತ್ರೀ ಫ್ಯಾಟಿ ಆಸಿಡು ಅದನ್ನು ಹಿಗ್ಸೋದ್ರಿಂದ ಅದು ತುಂಬ ಚೆನ್ನಾಗಿ ನಮ್ಮ ಹೃದಯಕ್ಕೆ, ಮುಖ್ಯವಾಗಿ ಮೆದುಳು ಮತ್ತು ಹೃದಯ ಇವೆರಡಕ್ಕೂ ತುಂಬ ಚೆನ್ನಾಗಿ ಅದು ಪ್ರೊಟೆಕ್ಷನ್ ಕೊಡುತ್ತೆ.
ಎಸ್ ಎಸ್
ಇದರ ಜೊತೆಯಲ್ಲಿ ನಮ್ಮ ದೇಹದಲ್ಲಿ ಕೆಲವೊಂದು ವಿಷಗಳು ಬಿಡುಗಡೆ ಆಗುತ್ತದು, ನ್ಯಾಚುರಲ್ ಆಗಿ ಆಗಂಥದ್ದು, ಹೊರಗಡೆಯಿಂದ ಸೇವಿಸದೆ ಹೋದ್ರೂ ನಮ್ಮ ಕೆಲವೊಂದು, ಈಗ ನಾವು ಉಸಿರಾಡ್ತೀವಿ ಅಥವಾ ವಿಸರ್ಜನಾಂಗ ಆಗುತ್ತೆ, ನಾವು ತಿಂದ ಆಹಾರ ಜೀರ್ಣ ಆಗುತ್ತೆ, ಇಂಥ ಸಂದರ್ಭದಲ್ಲಿ ಅಲ್ಪ ಪ್ರಮಾಣದಲ್ಲಿ ವಿಷ ಬಿಡುಗಡೆ ಆಗ್ತಾ ಬರುತ್ತೆ. ಇದನ್ನು ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಕರಿತೀವಿ. ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅಂತ ಬಿಡುಗಡೆ ಆಗೋದು. ಅದನ್ನು ಕಡಿಮೆ ಮಾಡಬೇಕು ಅಂದರೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡನ್ನು ನಾವು ಸೇವನೆ ಮಾಡ್ತಾ ಬಂದರೆ ಈ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ನ ಅದು ಕಮ್ಮಿ ಮಾಡ್ತಾ ಬರುತ್ತೆ.
ಓಕೆ
ಇದು ಒಂದು ಆ್ಯಂಟಿ ಆಕ್ಸಿಡೆಂಟ್ ಅಂತ, A N T I anti oxidant ಅಂತ ಕರಿತೀವಿ. ಬೇಕಾದಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇದೆ ನಮ್ಮಲ್ಲಿ. ಈಗ ನೋಡಿ, ಬೆಣ್ಣೆ ಹಣ್ಣು ಅಂತ ತಿಂತೀವಲ್ಲ, ಅದು very rich in anti oxidant ಅದು.
ಹೌದು
ಅದೇ ರೀತಿ ಬೆರೀಸ್ಗಳು, ಅದು ರಾಸ್ಬೆರಿ, ಬ್ಲೂಬೆರಿ, ಆಮೇಲೆ ಎಲ್ಲ ಬೆರಿಗಳು ನಾವೇನೇನು ತಗೊಂತೀವಿ, ಕಾಡಿನ ಹಣ್ಣುಗಳೆಲ್ಲ ಇದೆಯಲ್ಲ, ತುಂಬ ರಿಚ್ ಅದರಲ್ಲಿ ಇರುತ್ತೆ. ಆಮೇಲೆ ರೆಸ್ವೆರಿಟ್ರಾಲ್ ಗುಡ್ ಇದು ಆ್ಯಂಟಿ ಆಕ್ಸಿಡೆಂಟ್ ಯಾವುದು ಅಂದರೆ ದ್ರಾಕ್ಷಿಯಲ್ಲಿ ಇರುತ್ತಲ್ಲ, ಆ ಥರದ್ದು ಕೆಲವೊಂದು ಹಣ್ಣುಗಳಲ್ಲಿ ಇದು ತುಂಬ ಮುಖ್ಯವಾಗಿ ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ ಕೆಪಾಸಿಟಿ ಇದೆ ಅವುಗಳಿಗೆ.
ಓಕೆ ಓಕೆ ಹಾಂ
ಅಥವಾ ಸಿಟ್ರಸ್ ಫ್ರೂಟು, ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮೂಸುಂಬಿ ಹಣ್ಣು ತುಂಬ ರಿಚ್ ಅದು, ವೈಟಮಿನ್ ಆದರೂ ತುಂಬ ರಿಚ್ ಅದು.
ಅದರ ಸೇವನೆ ಮಾಡಿದಾಗ ಏನಾಗುತ್ತೆ, ದೇಹದ ಒಳಗಡೆ ಇರುವ ವಿಷಗಳು ಹೋಗುತ್ತೆ. ಪ್ರಮುಖವಾಗಿ ನಮ್ಮ ಮೆದುಳಿನಲ್ಲಿ ಏನು ವಿಷಗಳು ಇರುತ್ತೆ, ಟಾಕ್ಸಿನ್ಸ್ಗಳು ಮೆದುಳಿನಲ್ಲೂ ಬಿಡುಗಡೆ ಆಗುತ್ತೆ. ಅದನ್ನು ಲಿಂಫ್ಯಾಟಿಕ್ ಸಿಸ್ಟಮು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಅದನ್ನು ಡ್ರೈನ್ ಮಾಡಿ ಅದನ್ನೆಲ್ಲ ತೆಗೆದುಹಾಕುತ್ತೆ ಅಂತ. ಯಾವಾಗ ಸರಿಯಾಗಿ ನಾವು ನಿದ್ದೆ ಮಾಡೋದಿಲ್ಲ, ನಮ್ಮ ಮೆದುಳಿನ ನರಕೋಶದಲ್ಲಿ ಯಾವ ವಿಷ ಒಂದು ಬಿಡುಗಡೆ ಆಗಿರುತ್ತೆ ಅದು ಅಲ್ಲೇ ಡೆಪಾಸಿಟ್ ಆಗಿ ಅದು ಪ್ಲೇಕ್ಗಳಾಗಿ, ಅಮೆಲಾಯ್ಡ್ ಪ್ಲೇಕ್ಸ್ ಅಂತೀವಿ, ಆಮೇಲೆ ಟಾಪ್ ಪ್ರೋಟೀನ್ಸ್ ಅಂತೀವಿ, ಇದೆಲ್ಲ ಡೆಪಾಸಿಟ್ ಆಗೋದ್ರಿಂದ ನಮ್ಮ ನರಕೋಶಗಳು ನಾಶ ಆಗಂಥದ್ದು. ಅದಕ್ಕೋಸ್ಕರ ನಾವು ನಿದ್ದೆ ಮಾಡಿದಾಗ ಏನಾಗುತ್ತೆ, ಅದೆಲ್ಲ ರಾತ್ರಿ ಹೊತ್ತು ನೋಡಿ, ಈಗ ದೊಡ್ಡ ದೊಡ್ಡ ನಗರಗಳಲ್ಲಿ ರಾತ್ರಿ ಎಲ್ಲ ಮಲಗಿದ್ದಾಗ ಆ ಕಾರ್ಪೊರೇಷನ್ನವರು ಏನು ಮಾಡ್ತಾರೆ ಅಂದರೆ ರೋಡ್ಗಳನ್ನು ಕ್ಲೀನ್ ಮಾಡ್ತಾ ಇರ್ತಾರೆ ಅಲ್ವಾ. ಬೆಳಗ್ಗೆ ಎದ್ದು ನೋಡಿದಾಗ ನಮ್ಗೆ ಅನ್ಸುತ್ತೆ, ಅಯ್ಯೋ ಎಷ್ಟು ಚೆನ್ನಾಗಿ ಎಲ್ಲ ಇಡೀ ರಾತ್ರಿ ಕೆಲಸ ಮಾಡಿರ್ತಾರೆ ಅವರು. ಅದೇ ಥರ ನಾವು ಮಲಗಿದಾಗ ನಮ್ಮ ಲಿಂಫ್ಯಾಟಿಕ್ ಸಿಸ್ಟಮ್ ಇದೆಯಲ್ಲ, ಅದು ಆ ವಿಷಗಳನ್ನು ತೆಗೆಯುತ್ತೆ. ಅದಕ್ಕೆ ಪೂರಕವಾಗಿ ಈ ಒಂದು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಏನಿದೆ ಅದು ಕೆಲಸ ಮಾಡೋದ್ರಿಂದ ನಮ್ಮ ಮೆದುಳಿನ ಆರೋಗ್ಯ, ನಮ್ಮ ಹೃದಯದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆಯಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಸೇವನೆಯಿಂದಾಗಿ ಲಿಪಿಡ್ ರ್ಯಾಫ್ಟ್ ಅಂತ, ಈಗ ನಮ್ಮ ಜೀವಕೋಶ ಇದೆಯಲ್ಲ ಅದರ ಮೇಲೆ ಒಂದು ಮೆಂಬ್ರೇನ್ ಇದೆ, ಪ್ಲಾಸ್ಮಾ ಮೆಂಬ್ರೇನ್ ಅಂತ. ಅದರಲ್ಲಿ ಕೆಲವೆಲ್ಲ ಚಾನಲ್ಸ್ಗಳಿದೆ. ನೀರು ಒಳಗಕ್ಕೆ ಒಂದು channel, sodium potassium channel, channel ಪ್ರೋಟೀನ್ಗಳಂತೆಲ್ಲ ಇದೆ. ಇದರ ಜೊತೆಗೆ ಲಿಪಿಡ್ ರ್ಯಾಫ್ಟ್ ಅಂತ ಒಂದು, ರ್ಯಾಫ್ಟ್ ಅಂತಂದರೆ ಒಂದು ಕಡ್ಡಿ ಥರ ಅದ್ರ ಮೇಲೆ ಇರುತ್ತೆ. ಸೊ ಇದು ಇದ್ರ ಕೆಲಸ ಏನು ಅಂತಂದರೆ ಸಿಗ್ನಲ್ ಟ್ರಾನ್ಸ್ಡಕ್ಷನ್ ಅಂತ, ಒಂದು ಜೀವಕೋಶದಿಂದ ಮತ್ತೊಂದು ಜೀವಕೋಶಕ್ಕೆ ಅಥವಾ ಹೊರಗಡೆ ಇರುವ ಇನ್ಫಾರ್ಮೇಷನ್ನು ಜೀವಕೋಶದ ಒಳಗಡೆ ಹೋಗಬೇಕು ಅಂದರೆ ಆ ಸಿಗ್ನಲ್ ಬೇಕದು. ಆ ಸಿಗ್ನಲ್ ಬೇಕಾಗಿರೋದಕ್ಕೆ ಈ ಲಿಪಿಡ್ ರ್ಯಾಫ್ಟ್ಗಳು ಬಹಳ ಮುಖ್ಯ. ಇವುಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದರೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡು ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇದರಲ್ಲಿ ಮೂರಿದೆ, E P A, D H A, A L A ಅಂತ ಬೇರೆ ಬೇರೆ ಫಾರ್ಮ್ಗಳದು. ಅವು ಎಲ್ಲ ಫಾರ್ಮ್ಗಳನ್ನು ಎಲ್ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಇನ್ಫ್ಲಮೇಷನ್ ಆಗ್ಬೋದು, ಮತ್ತು ನಮ್ಮ ಹೃದಯದ ಆರೋಗ್ಯ ಆಗ್ಬೋದು, ಮೆದುಳಿನ ಆರೋಗ್ಯ ಆಗ್ಬೋದು, ಒಟ್ಟಾರೆ ಎಲ್ಲ ಥರದ್ದು, ಮತ್ತು ನಮ್ಮ ಜೀವಕೋಶಗಳು ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ ಅದರದ್ದು ಒಳಗಡೆ ಹೋಗೋಂಥ ಸಿಗ್ನಲ್ಲು, ಹೊರಗಡೆ ಬಡುವಂಥ ಸಿಗ್ನಲ್, ಇದೆಲ್ಲ ಸರಿಯಾಗಿ ಆಗಬೇಕು ಅಂದರೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡು ಬಹಳ ಮುಖ್ಯ. ಆದ ಕಾರಣ ನಾವೆಲ್ಲ ಅಂತೀವಿ ಮಂಗಳೂರಿನವರು ಮೀನು ತಿಂದು ಬುದ್ಧಿವಂತರು ಅಂತ. ಯಾಕೆ, ಏನು ಬುದ್ಧಿ ಬರೋದಕ್ಕೆ ಏನು ಕಾರಣ ಅಂತಂದರೆ omega three fatty acid.
So ಹಾಗೆ ಈಗ ಮೀನು ತಿನ್ನೋಕೆ ಹೊರಡಬೇಡಿ. ಮೀನು ತಿನ್ನೋರು ಇದ್ದರೆ ತಿನ್ನಿ, ಇಲ್ಲ ಅಂದರೆ ಅಗಸೆ ಬೀಜ ತಿನ್ನಿ, ಫ್ಲ್ಯಾಕ್ಸ್ ಸೀಡ್ಸು ತಿನ್ನಿ, chia seeds ತಿನ್ನಿ.
Chia seed ಆಗ್ಬೋದು, ಈ ಕುಂಬಳಕಾಯಿ ಬೀಜ ಎಲ್ಲ ಬೀಜಗಳಲ್ಲೂ ಇರುತ್ತೆ. ಕಡಲೆಕಾಯಿನೂ ಹುರಿದು ಎಲ್ಲ ಕಡಲೆಕಾಯಿ ತಿಂತೀವಲ್ಲ ಅದು, ಎಳ್ಳು, ಆಮೇಲೆ ಸನ್ಫ್ಲವರಲ್ಲೂ ಒಂದು ಪ್ರಮಾಣದಲ್ಲಿದೆ. ಆಮೇಲೆ ಕೆನೋಲಾ ಅಂತ ಬೀಜಗಳು ಸಿಕ್ಕುತ್ತಲ್ಲ ಅದರದ್ದು, ಇದರದ್ದು ಎಲ್ಲದರಲ್ಲೂ ಸುಮಾರು ಸೋಯಾ ಎಲ್ಲದರಲ್ಲೂ ಇದೆ. ಫ್ಲ್ಯಾಕ್ಸ್ ಸೀಡ್ಸಲ್ಲಿ ತುಂಬ ಜಾಸ್ತಿ ಪ್ರಮಾಣದಲ್ಲಿ ನಾವು ಅದನ್ನು ನೋಡಬಹುದು.
FlaxSeeds ಅಂತಂದರೆ ಅಗಸೆ ಬೀಜ. ಅಗಸೆ ಬೀಜದ ಚಟ್ನಿ ಅಂತೂ ನಿಮಗೆ ಉತ್ತರ ಕರ್ನಾಟಕದ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ.
ಅಗಸೆ ಬೀಜ.
ಉತ್ತರ ಕನ್ನಡದಲ್ಲಿ ಬೆಳೀತಾರೆ ಅಂತ ಅನ್ಸುತ್ತೆ, ನಾನು ನೋಡಿಲ್ಲ ಅದನ್ನು ಬೆಳೆದಿರೋದು, ಬಟ್ ಆ ಚಟ್ನಿ ಅಂತೂ ಎಲ್ಲ ಕಡೆ ಸಿಗುತ್ತೆ. ಅಲ್ಲಿಂದ ನೀವು ಶುರು ಮಾಡ್ಬೋದು. ಮೀನು ತಿನ್ನೋರು ಕಂಟಿನ್ಯೂ ಮಾಡ್ಬೋದು ಮೀನನ್ನು. ಸೊ ಅಷ್ಟು ಹೇಳ್ತಾ ನಾನು ಈ ಒಂದು ಮೆದುಳಿನ ಆರೋಗ್ಯಕ್ಕೆ ಮತ್ತು ಹೃದ ಹೃದಯದ ಆರೋಗ್ಯಕ್ಕೆ ಮತ್ತು ದೈಹಿಕ ಆರೋಗ್ಯಕ್ಕೆ ಅದ್ಭುತವಾದ ಈ ಒಂದು ಮ್ಯಾಜಿಕ್ ಫುಡ್ ಬಗ್ಗೆ ಪರಿಚಯ ಮಾಡಿಕೊಟ್ಟಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳಿದೆ madam. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
ನಮಸ್ತೆ.
ಸೊ ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ ಅಂತ ನಾವು ಯಾವಾಗಲೂ ಕೇಳ್ಕೊಂಡ್ರಿ ಕೇಳ್ಕೊಂಡು ಕೇಳ್ಕೊಂಡು ಅದ್ರ ಬಗ್ಗೆ ನಾವು ಅಸಡ್ಡೆ ಬಂದುಬಿಟ್ಟಿರುತ್ತೆ. ಆರೋಗ್ಯ ಇರುತ್ತೆ ಬಿಡು, ಆರೋಗ್ಯ ಆಮೇಲೆ ತಲೆ ಕೆಡಿಸ್ಕೊಂಡ ಬೇರೆ ಏನಾದರೂ ಮಾಡೋಣ, ದುಡಿಯೋಣ, ಕೆಲಸ ಮಾಡೋಣ ಅಂತ ಅನ್ಕೋತೀವಿ. ಇಲ್ಲ, ಆರೋಗ್ಯ ಎಲ್ಲಕ್ಕಿಂತ ದೊಡ್ಡ ಭಾಗ್ಯ. ಯಾವುದೇ ಭಾಗ್ಯವನ್ನು ಅನುಭವಿಸಬೇಕಾದ್ರೆ ಅಥವಾ ಭಾಗ್ಯ ಬರೋ ಥರ ಕೆಲಸ ಮಾಡಬೇಕಾದ್ರೆ ಆರೋಗ್ಯ ಭಾಗ್ಯ ಇರಲೇಬೇಕು. ಹೀಗಾಗಿ ಮೇಡಮ್ ಹೇಳಿರುವಂಥ ಎಲ್ಲ ವಿಡಿಯೋಗಳನ್ನ ದಯವಿಟ್ಟು ನೋಡಿ ಮತ್ತು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ನಿಮ್ಮ ದೈಹಿಕ ಆರೋಗ್ಯ ಮತ್ತು ನಿಮ್ಮ ಮಾನಸಿಕ ಆರೋಗ್ಯವನ್ನು. ಸೊ ಆಗ ನೀವು ನೀವು ಅಂದ್ಕೊಂಡ ಕೆಲಸಗಳನ್ನ, ಅಂದ್ಕೊಂಡ ಭಾಗ್ಯಗಳನ್ನು ಅನುಭವಿಸ್ಬೋದು ಮತ್ತು ಪಡಿಬೋದು. ಅಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತದೆ. ನೋಡ್ತಾರೆ Gaurish Akki studio, ನೋಡ್ತಾರೆ FamilyDoctor ಕಾರ್ಯಕ್ರಮ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.